ಶತಮಾನ ಶತಮಾನಗಳಿಂದಲೂ ದಸರಾ ಹಬ್ಬವನ್ನು ಒಂದು ನಾಡ ಹಬ್ಬವನ್ನಾಗಿ ಆಚರಿಸುತ್ತಾ ನಾವು ಬರ್ತಾ ಇದ್ದೀವಿ. ಅದನ್ನು ಒಂದು ನಾಡ ಹಬ್ಬ ಅಂದ್ಕೊಂಡು ಹಿಂದೂಗಳು, ಕ್ರೈಸ್ತರು, ಮುಸಲ್ಮಾನರು, ಆ ಕ್ಷೇತ್ರದ ಎಲ್ಲ ಜನರು ಸೇರಿ ಆಚರಿಸುವ ಹಬ್ಬ ದಸರಾ ಹಬ್ಬ. ನಾನು ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಬ್ರಿಟಿಷರ ಕಾಲದಲ್ಲೂ ದಸರಾವನ್ನು ಒಂದು ನಾಡ ಹಬ್ಬವನ್ನಾಗಿಯೇ ಆಚರಿಸಲಾಯಿತು. ನಂತರ ಟಿಪ್ಪು ಸುಲ್ತಾನ್ ಹಜರತ್ ಶಹೀದ್ ಅವರ ಕಾಲದಲ್ಲೂ, ಹೈದರಾಲಿ ಅವರ ಕಾಲದಲ್ಲೂ ದಸರಾ ಆಚರಿಸಲಾಯಿತು. ಆವಾಗಲೂ ಇದನ್ನು ಒಂದು ನಾಡ ಹಬ್ಬ ಅಂತಲೇ ಆಚರಿಸ್ತಾ ಬಂದಿದ್ದೀವಿ. ಮೊಟ್ಟ ಮೊದಲನೆಯ ಬಾರಿಗೆ ದಸರಾ ಹಬ್ಬವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ರೆಕಾರ್ಡೆಡ್ ಹಿಸ್ಟ್ರಿಯಲ್ಲಿ ರೆಕಾರ್ಡ್ ಮಾಡಿಸಿದ್ದು 1442ರಲ್ಲಿ ಅಬ್ದುಲ್ razak ಎಂಬುವರು ಒಬ್ಬ ಪರ್ಷಿಯನ್ ಪ್ರವಾಸಿಗರಾಗಿರ್ತಾರೆ. ಅವರು ಈ ಹಬ್ಬವನ್ನು ಇಂಟರ್ನ್ಯಾಷನಲ್ ರೆಕಾರ್ಡೆಡ್ ಹಿಸ್ಟ್ರಿಯಲ್ಲಿ ಮೊದಲನೇ ಸಲ ಇದರ ಬಗ್ಗೆ ಬರೆದು ಅದನ್ನು ರೆಕಾರ್ಡ್ ಮಾಡಿಸಿರ್ತಾರೆ. ಆ ಕಾಲದಿಂದನೂ ದಸರಾ ಹಬ್ಬ ನಡೀತಾ ಬರ್ತಾ ಇದೆ. ಇದನ್ನು ಒಂದು ನಾಡ ಹಬ್ಬವಂತಲೇ ನಾವು ಇದನ್ನು ಆಚರಿಸ್ತಾ ಬರ್ತಾ ಇದ್ದೀವಿ. ಇಲ್ಲಿ ಇವತ್ತು ಸಮಸ್ಯೆ ಇದು ಮಾಡಿರೋದು ಯಾಕೆ ಅಂತ ಹೇಳಿದ್ರೆ, ಕೇವಲ ಒಂದು ಮುಸ್ಲಿಂ ಮಹಿಳೆ ಇದನ್ನು ಉದ್ಘಾಟಿಸ್ತಾ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ನೀವು ಗೋ ಮಾಂಸ ಸೇವಿಸ್ತೀರಲ್ಲ, ನೀವು ಹೆಂಗೆ ಬರ್ತೀರಾ, ನೀವು ಅರಿಶಿನ ಕುಂಕುಮ ಇಟ್ಕೊಳ್ತೀರಾ, ನೀವು ಮಂಗಳಾರತಿ ಮಾಡ್ತೀರಾ, ನೀವು ಬಳೆ ಹಾಕ್ಕೊಳ್ತೀರಾ, ನೀವು ಪುಷ್ಪಾರ್ಚನೆ ಮಾಡ್ತೀರಾ, ಇದೆಲ್ಲ ಏನಂತ ಪ್ರಶ್ನೆಗಳು? ಹಿಂದೂಗಳಿಗೂ ಕೂಡ BJP ಸರ್ಕಾರದಲ್ಲಿದ್ದಾಗ, ಜಗದೀಶ್ ಶೆಟ್ಟರ್ ಅವರ ಕಾಲದಲ್ಲಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ, ಬರ್ಗೂರು ರಾಮಚಂದ್ರಪ್ಪನವರನ್ನು ಆಹ್ವಾನಿಸಿದ್ದಾಗ, ಅವರು ಮುಖ್ಯ ಅತಿಥಿಗಳಾಗಿ ದಸರಾ ಉದ್ಘಾಟನೆಯನ್ನು ಉದ್ಘಾಟಿಸಿದ್ದಾಗ ಅವರು ಪುಷ್ಪಾರ್ಚನೆಯೂ ಮಾಡಿಲ್ಲ, ದೀಪವನ್ನು ಹಚ್ಚಿಲ್ಲ, ಮಂಗಳಾರತಿ ಮಾಡಿಲ್ಲ. ಇವತ್ತು BJPನವರು ಇದ್ರ ಬಗ್ಗೆ ಉತ್ತರ ಕೊಡ್ತಾರ? ಅದೇ ಗಿರೀಶ್ ಕಾರ್ನಾಡ್ ಅವ್ರನ್ನ ಕರೆದಾಗ ಅವರು ಹಿಂದೂ ಆಗಿದ್ದು, ಅವರು ಇದನ್ನು ಮಂಗಳಾರತಿ ಮಾಡಿಲ್ಲ, ಅವ್ರ ಪೂಜೆನೂ ಮಾಡಿಲ್ಲ, ಅವ್ರ ದೀಪನೂ ಹಚ್ಚಿಲ್ಲ, ಅವ್ರ ಪುಷ್ಪಾರ್ಚನೆನೂ ಮಾಡಿಲ್ಲ. ಇವತ್ತು ಬಾನು ಮುಷ್ತಾಕ್ರವರು ಒಂದು ಮುಸಲ್ಮಾನರಾಗಿರೋದ್ರಿಂದ ಅಲ್ಲಿಗೆ ಹೋಗ್ಬಿಟ್ಟು ನೀವು ಅದು ಮಾಡ್ತೀರಾ ಇದು ಮಾಡ್ತೀರಾ ಅಂತ ಪ್ರಶ್ನಿಸೋದು ಸರಾಸರಿ ಅದು ತಪ್ಪಾಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ಬಾನು ಮುಷ್ತಾಕ್ ಅವರನ್ನ ಸನ್ಮಾನ್ಯ ಸಿದ್ದರಾಮಯ್ಯರವರು, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಯಾಕೆ ಆಯ್ಕೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಈ ನಮ್ಮ ನಾಡಿಗೆ, ಈ ನಮ್ಮ ನೆಲಕ್ಕೆ, ಈ ನಮ್ಮ ರಾಜ್ಯಕ್ಕೆ ಅತಿ ಹೆಚ್ಚು ಕೊಡುಗೆ ಯಾರು ಕೊಟ್ಟಿದ್ದಾರೆ, ಅತಿ ಹೆಚ್ಚು ಒಂದು ಸನ್ಮಾನ, ಅತಿ ಹೆಚ್ಚು ನಮ್ಮ ರಾಜ್ಯಕ್ಕೆ ಒಂದು ಕೊಡುಗೆ ಕೊಟ್ಟವ್ರನ್ನ ಒಂದು ಸನ್ಮಾನದ ಪ್ರಕಾರ ಅಲ್ಲಿ ಕಟ್ಟು ಒಂದು ಕರೆದು ಬಿಟ್ಟು ಒಂದು ಉದ್ಘಾಟನೆಗೋಸ್ಕರ ಅವ್ರನ್ನ ಅತಿಥಿಯಾಗಿ ಕರೀತಾರೆ. ಇವಾಗ ಮೋದಿ ಅವರು ವಂದೇ ಭಾರತ್ ಎಕ್ಸ್ಪ್ರೆಸ್ ಅನ್ನ ಉದ್ಘಾಟನೆ ಮಾಡ್ತಾರೆ. ಅಲ್ಲಿಗೆ ಹೋಗ್ಬಿಟ್ಟು ನಾವು ಏನಾದ್ರು ಮೋದಿಗೆ ಈ ಥರ ಪ್ರಶ್ನೆ ಮಾಡ್ಬೋದಾ? ಇಲ್ಲ, ನೀವು ಟ್ರೈನಲ್ಲೇ ಪ್ರಯಾಣ ಮಾಡಲ್ಲ, ನೀವು ಕೂತ್ಕೊಳ್ಳೋದು ಇಲ್ಲ, ಏನೂ ಇಲ್ಲ, ನೀವೆಲ್ಲಿ ಕ್ಯೂನಲ್ಲಿ ನಿಂತ್ಕೊಂಡು ಟ್ರೈನ್ ಟಿಕೆಟ್ ತೊಗೊಳ್ತೀರಾ, ನಿಮಗೇನು ಗೊತ್ತು ಟ್ರೈನ್ಗಳ ಬಗ್ಗೆ, ನೀವು ಹೆಲಿಕಾಪ್ಟ್ರಲ್ಲಿ ಪ್ಲೇನಲ್ಲಿ ಓಡಾಡ್ತೀರಾ, ನೀವು ಹೆಂಗೆ ಉದ್ಘಾಟನೆ ಮಾಡ್ತೀರಾ ಅನ್ನೋದು ಸರಿನಾ? ನಾನು ಏನಕ್ಕೆ ಕೇಳ್ತಾ ಇದ್ದೀನಿ ಈ ಪ್ರಶ್ನೆ ಅಂತ ಹೇಳಿದ್ರೆ, ದಸರಾ ಹಬ್ಬದಲ್ಲಿ ಮುಸಲ್ಮಾನರ ಕೊಡುಗೆ ಕೂಡ ಇದೆ.
ಇಲ್ಲಿ ನೀವು ಅರಮನೆಯ ಪುರೋಹಿತರು ತಮ್ಮ ವಿಜಯದಶಮಿಯ ದಿನ ಪೂಜೆ ಮುಗಿಸಿದ ನಂತರ ಆನೆಗಳ ಸವಾರಿ, ಗಜಾಪಡೆ, ಆಮೇಲೆ ಅಶ್ವಪಡೆ, ಎಲ್ಲ ಕುದುರೆಗಳು ಸೇರಿ ಫಸ್ಟು ಬರೋದು ಎಲ್ಲಿಗೆ ಅಂದರೆ ಕೃಷ್ಣ ವಿಲಾಸ್ ರಸ್ತೆಯಲ್ಲಿರುವ ನಮ್ಮ ಹಜರತ್ ಶಾ ಇಮಾಮ್ ವಲಿ ದರ್ಗಾಗೆ ಬಂದು ದೈವಿಕ ಆಶೀರ್ವಾದವನ್ನು ಪಡೆದು ಅಲ್ಲಿಂದ ಮುಂದೆ ಸಾರ್ತಾರೆ. ಅದೇ ಜಂಬೂ ಸವಾರಿ, ಅದೇ ದಸರಾ. ಇದು ಇವತ್ತಿಂದ ನಡ್ತಿರೋ ಸಂಪ್ರದಾಯ ಅಲ್ಲ. ಒಡೆಯರ್ರವರ ಕಾಲದಿಂದಲೂ ಕೂಡ ಯುದ್ಧಕ್ಕೆ ಹೋಗೋಕ್ಕಿಂತ ಮುಂಚೆ ಈ ಗಜಾಪಡೆ, ಅಶ್ವಪಡೆ ಸೈನಿಕರು ಎಲ್ಲರೂ ಬಂದು ದೈವಿಕ ಆಶೀರ್ವಾದ ತಗೊಂಡು ಒಗ್ಗಟ್ಟಿನಿಂದ ಅವರು ಯುದ್ಧವನ್ನು ಮಾಡ್ತಿದ್ರು, ಒಗ್ಗಟ್ಟಿನಿಂದ ಹಬ್ಬಗಳನ್ನು ಮಾಡ್ತಿದ್ರು. ಇವತ್ತೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಬಾನು ಮುಷ್ತಾಕ್ರವರು ಬರೆದ ಲೇಖನ Kannada ದಲ್ಲಿ ಬರೆದಿರೋದು. ಆ Kannada ದ ಲೇಖನಕ್ಕೆ ಒಂದು ಅನುವಾದ ಇಂಗ್ಲೀಷಲ್ಲಿ ದೀಪಾ ಬಸ್ತಿರವರು ಮಾಡಿ ಅವರು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತಗೊಂಡು ಹೋದವರು. ಯಾವತ್ತಿಗೂ ಇದು ಮನಸ್ಸಲ್ಲಿ ತಂದಿಲ್ಲ, ಇಲ್ಲ ಬಾನು ಮುಷ್ತಾಕ್ ಮುಸ್ಲಿಮು, ಅವ್ರು ಬರ್ದಿರೋದನ್ನು ನಾನು ಯಾಕೆ ಅನುವಾದ ಮಾಡಲಿ, ನಾನೊಂದು ಹಿಂದೂ, ನಾನೇನಕ್ಕೆ ಇವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿ ಅಂತ ಅವರಿಬ್ಬಲ್ಲಿ ತಾರತಮ್ಯ ಬರಲಿಲ್ಲ. ಇಬ್ಬರೂ ಸೇರಿ ನಮ್ಮ ರಾಜ್ಯವನ್ನು, ಹಿಂದೂ ಮತ್ತು ಮುಸ್ಲಿಂ ಸೇರಿ ನಮ್ಮ ರಾಜ್ಯಕ್ಕೆ ಈ ಗೌರವ, ಈ ನಮ್ಮ ಭಾಷೆಗೆ ಒಂದು ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಮೇಲೆ ಒಂದು ಉನ್ನತ ಸ್ಥಾನದಲ್ಲಿ ತಗೊಂಡೋಗಿ ಇಟ್ಟರು. ಯಾಕಂದರೆ ಬುಕ್ಕರ್ ಪ್ರಶಸ್ತಿ ಯಾವತ್ತಿಗೂ ಸಿಗ್ತಾ ಇದ್ದಿದ್ದು ಜರ್ಮನ್ನು, ಫ್ರೆಂಚು, ಸ್ಪ್ಯಾನಿಷು, ಕೊರಿಯನ್ ಈ ಭಾಷೆಗಳಿಗೆ. ಈ ಮೊಟ್ಟ ಮೊದಲನೇ ಬಾರಿ Kannada ಭಾಷೆಗೋಸ್ಕರ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಪ್ರಶಸ್ತಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನಮ್ಮ ಭಾಷೆ ಬಗ್ಗೆ ಪ್ರಪಂಚದಲ್ಲಿ ಎಲ್ಲ ಜನ ಕೇಳ್ತಾರೆ ಇವಾಗ, ಓ Kannada ಭಾಷೆಯಲ್ಲೂ ಸಾಹಿತ್ಯ ಬರೀಬೋದಾ ಅಂತ ಹೇಳ್ಬಿಟ್ಟು. ನಾನು ದಸರಾ ಬಗ್ಗೆ ಹೇಳ್ತಿದ್ದೆ, ಆನೆಗಳ ಸವಾರಿ ಮೊದಲು ದರ್ಗಾಗೆ ಬಂದು ನಂತರ ಮುಂದಕ್ಕೆ ಸಾರುತ್ತೆ ಅಂತ. ಇವಾಗ ಇನ್ನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಆ ಕಾಲದ ರಾಜಂದಿರು, ದೊಡ್ಡ ಹೃದಯದವರಾದ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರು ತನ್ನ ಆತ್ಮೀಯ ಸ್ನೇಹಿತ ಸರ್ ಮಿರ್ಜಾ ಇಸ್ಮಾಯಿಲ್ ಅಮೀನುಲ್ ಮುಲ್ಕ್ ಅವರನ್ನು ಕರೆದು ಸವಾರಿ ಜೊತೆಗೆ ಆನೆ ಮೇಲೆ ಮಾಡಿ ದಸರಾ ಹಬ್ಬವನ್ನು ಆಚರಿಸೋದನ್ನು ನಾವು ಓದಿದ್ದೀವಿ, ನಾವು ಕಂಡಿದ್ದೀವಿ. ಇವತ್ತು ನಾನು ಕೇಳಕ್ಕೆ ಇಷ್ಟಪಡ್ತೀನಿ, ಒಬ್ಬ ಒಡೆಯರ್ ಸ್ವತಃ ಅವರು ಒಬ್ಬ ಮುಸಲ್ಮಾನನನ್ನು ಕರೆದು ಉದ್ಘಾಟನೆ ಮಾಡಿರುವಾಗ ಇವತ್ತು ಸಿದ್ದರಾಮಯ್ಯನವರು ಒಂದು ಮುಸಲ್ಮಾನನ ಕರೆದ್ರೆ ಏನು ತಪ್ಪಾಯಿತು? ಅದು ಧಾರ್ಮಿಕ ಆಚರಣೆ ಅಂತ ನೀವು ತಿಳಿದಿದ್ರೆ ಅದನ್ನು ಧಾರ್ಮಿಕ ಆಚರಣೆ ಅಂತಲೇ ತಿಳಿದಿರಿ, ಪರವಾಗಿಲ್ಲ. ನಿಮ್ಮ ಪೂಜಾ ಪುರಸ್ಕಾರದಲ್ಲಿ ಯಾರಾದರೂ ಅಡ್ಡ ಬರ್ತಿದ್ದಾರಾ? ಅವರಲ್ಲಿ ಬಂದ್ಬಿಟ್ಟು ನೀವು ಪೂಜೆ ಮಾಡಲೇಬೇಕು ಅಂತ ಏನಾದರೂ ಅನಿವಾರ್ಯ ಇದೆಯಾ? ನೀವು ಎಲ್ಲೆಲ್ಲಿಂದಂಥ ಮುಸ್ಲಿಮರನ್ನ ತಡಿತೀರ್ರಿ? ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ ಏನು, ಈ ಆನೆಗಳ ತರಬೇತಿ, ಅದರ ಆರೋಗ್ಯ, ಅದರ ಆಹಾರ, ಇದನ್ನೆಲ್ಲ ವರ್ಷ ಪೂರ್ತಿ ನೋಡ್ಕೊಂಡು ಹೋಗ್ಬೇಕಾಗಿರೋ ಒಂದು ರೆಸ್ಪಾನ್ಸಿಬಿಲಿಟಿ ಯಾರ್ದು ಅಂತ ಹೇಳಿದ್ರೆ ಡಾಕ್ಟರ್ ನಾಗರಾಜ್ ಅಂತಿದ್ದಾರೆ ಅವ್ರದ್ದು. ಆ ಡಾಕ್ಟರ್ ನಾಗರಾಜ್ ಜೊತೆ ಸೇರಿ ಡಾಕ್ಟರ್ ಮುಜೀಬ್ ಅನ್ನುವರು ಕಳೆದ 16 ವರ್ಷಗಳಿಂದ ಈ ಆನೆಗಳ ಆರೋಗ್ಯವನ್ನು ನೋಡ್ಕೊಂಡು ಹೋಗ್ತಾ ಇರೋರು ಮುಸಲ್ಮಾನರು. ಅಲ್ಲಿಂದ ಒಂದು ಮಾತು ಹೇಳ್ತೀನಿ, ಮಹೋತ್ತರಲ್ಲಿ ಮುಸಲ್ಮಾನರಿಲ್ವಾ? ಸಂಪ್ರದಾಯ ನಡ್ಕೊಂಡ್ ಬರ್ದಿರೋದು ಏನು ಅಂತ ಹೇಳಿದ್ರೆ, ಯಾವ ದೇವಿಯನ್ನ ನೀವು ಪೂಜಿಸುತ್ತೀರೋ, ಆ ದೇವಿಯನ್ನ ಯಾವ ಅಂಬಾರಿಯಲ್ಲಿ ಕೂರಿಸುತ್ತೀರೋ ಆ ಅಂಬಾರಿಯನ್ನ ಕಟ್ಟುವುದು ಒಂದು ಮುಸ್ಲಿಂ ಕುಟುಂಬದ ಕರ್ತವ್ಯ. ಒಡೆಯರ್ಗಳ ಕಾಲದಿಂದ ಬಂದಿರುವ ಈ ಸಂಪ್ರದಾಯ ಒಂದು ಮುಸ್ಲಿಂ ಕುಟುಂಬದಿಂದ ಅವರೇ ಬಂದ್ಬಿಟ್ಟು ಆ ಅಂಬಾರಿಯನ್ನ ಆನೆಯ ಬೆನ್ನಿನ ಮೇಲೆ ಕಟ್ಟುತ್ತಾರೆ. ಅದು ಮುಸಲ್ಮಾನ. ಅದರ ಮೇಲೆ ನೀವು ಯಾವ ಸಿಲ್ಕ್ ಬಟ್ಟೆಯನ್ನು ಹಾಕ್ತೀರೋ, ಆ ರೇಷ್ಮೆ ಬಟ್ಟೆ ಹಾಕ್ತಿರಲ್ಲ, ಅದನ್ನು ಒಲಿಯೋವರು ಮುಸಲ್ಮಾನರು. ಅದ್ರ ಮೇಲೆ ಜರಿ ಕೆಲಸ ಮಾಡ್ತಿರಲ್ಲ, ಅದು ಮಾಡೋರು ಮುಸಲ್ಮಾನರು. ಮಹೋತ್ತರಲ್ಲಿ ಮುಸಲ್ಮಾನರಿದ್ದಾರೆ. ಅಲ್ಲಿ ಒಂದು ಸಂಪ್ರದಾಯ ನಡ್ಕೊಂಡ್ ಬರ್ತಿದೆ. ಏನು ಅಂತ ಹೇಳಿದ್ರೆ, ಒಂದು ದೊಡ್ಡ ದೊಡ್ಡ ಮದ್ದಿನ ಗೋಲೆಗಳು, ಆ ಗೋಲೆಗಳನ್ನು ಕ್ಯಾನನ್ಗಳಲ್ಲಿ ಹಾಕ್ಬಿಟ್ಟು ಅದನ್ನು ಸಿಡಿತಾ ಇದ್ರು. ಆ ಶಬ್ದ ಬರೋದನ್ನ ರಾಜ ಸಲಾಂ ಅಂತ ಹೇಳ್ಬಿಟ್ಟು 21 ಇಲ್ಲ 23 ಆ ಗೋಲೆಗಳನ್ನು ಸಿಡಿತಾ ಇದ್ರು. ಆ ಸಿಡಿತಾ ಇದ್ದವ್ರು ಯಾರು ಅಂತ ಹೇಳಿದ್ರೆ ಪಠಾನರು. ಆ ಪಠಾನರು ಅಂತ ಹೇಳಿದ್ರೆ ಮುಸಲ್ಮಾನರು. ಅದೇನು ಅಂತ ಹೇಳಿದ್ರೆ ರಾಜ ಸಲಾಂ, ರಾಜನಿಗೆ ಕೊಡುವ ಗೌರವ, ರಾಜನಿಗೆ ಕೊಡುವ ಸನ್ಮಾನ, ಅದಕ್ಕೆ ರಾಜ ಸಲಾಂ ಅಂತಿದ್ರು. ಇವಾಗ ಈ BJPನವರು ಅದನ್ನ ಹೋಗ್ಬಿಟ್ಟು ರಾಜ ನಮಸ್ಕಾರ ಅಂತ ಹೆಸರಿಡ್ತಾರ? ಆ ಕಾಲದಿಂದ ನಡ್ಕೊಂಡ್ ಬರ್ತಿರೋದು ಇದು. ಇತ್ತೀಚೆಗೆ ಯಾಕೆ ಸ್ಟಾಪ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಆನೆಗಳು ಗಾಬರಿ ಆಗ್ಬಿಡ್ತಾವೆ ಅಂತ ಹೇಳ್ಬಿಟ್ಟು ಆ ಮದ್ದಿನ ಗೋಲೆಗಳನ್ನು ಸ್ಟಾಪ್ ಮಾಡಿ 21 ಗನ್ ಸೆಲ್ಯೂಟ್ ಅನ್ನು ಮಾಡ್ತಾರೆ. ಆ 21 ಗನ್ ಸೆಲ್ಯೂಟ್ ಕೊಡ್ತಾರಲ್ಲ, ಅದರ ಹೆಸರು ರಾಜ ಸಲಾಂ. ನಾನು ಇನ್ನೆಷ್ಟಂತ ನಿಮಗೆ ಹೇಳಿ ಮುಂದಕ್ಕೆ ನೀವು ಎಲ್ಲೆಲ್ಲಿ ಹೋದ್ರೂ ನಾನು ಹೇಳ್ತೀನಲ್ಲ, ಪ್ರತಿಯೊಂದರಲ್ಲೂ ಮುಸಲ್ಮಾನರ ಕೊಡುಗೆ ಇದ್ದೇ ಇದೆ. ಹಿಂದೂ ಮುಸ್ಲಿಂ ಜೊತೆಗೂಡಿ ಈ ರಾಜ್ಯವನ್ನು ನಾವು ಮೇಲ್ ತರ್ಬೋದು ವಿನಃ ನಾವಿಬ್ಬರು ಜಗಳಾಡ್ಕೊಂಡು ಕಿತ್ತಾಡ್ಕೊಂಡು ಕೂತ್ಕಿದ್ರೆ ಏನಿದೆ? ಕೇವಲ ರಾಜಕಾರಣ ಮಾಡೋಕ್ಕೆ ಅವರು ಮುಸಲ್ಮಾನರು ಅಷ್ಟೇ ಒಂದು ಕಾರಣ ಸಾಕಾಗಿತ್ತು. ಅವರ ಮೇಲೆ ಇಷ್ಟೊಂದೆಲ್ಲ ಕೇಳ್ತಿದ್ದಾರೆ. ಸಾಹಿತ್ಯ ಸಮ್ಮೇಳನದ ಒಂದು ಕಾರ್ಯಕ್ರಮದಲ್ಲಿ ಅವರು Kannada ವನ್ನು, ಒಂದು ಭಾಷೆಯನ್ನು ನೀವು ಒಂದು ದೇವಿಯ ರೂಪದಲ್ಲಿ ತಂದು ನೀವು ಅರಿಶಿನ ಕುಂಕುಮ ಅದರ ಬಣ್ಣ ಅಂತ ಹೇಳ್ಬಿಟ್ಟು ಅದನ್ನು ನನಗೆ ನೀವು ಆಚೆ ಇಕ್ಕಿದ್ದೀರಾ ಅಲ್ವಾ, ನಾನು Kannada ಮಾತಾಡಬೇಕಲ್ವಾ, ನನಗೆ ಯಾಕೆ ಹೊರಗಿಟ್ಟಿದ್ದೀರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಅವಮಾನಿಸಿದ್ದಿದ್ರೆ, ಅವಹೇಳನಕಾರಿ ಹೇಳಿಕೆ ಏನಾದರೂ ಅದ್ರ ವಿರುದ್ಧವಾಗಿ ಏನಾದರೂ ಮಾತಾಡಿದ್ದಿದ್ರೆ, ಅರಿಶಿಣ ಕುಂಕುಮದ ಬಗ್ಗೆ ವಿರುದ್ಧ ಮಾತಾಡಿದ್ದಿದ್ರೆ ಅದಕ್ಕೆ ಫಸ್ಟು ಪ್ರತಿಭಟಿಸೋನು ನಾನೇ ಆಗ್ತಿದ್ದೆ. ಅರಿಶಿಣದಿಂದ ಮುಸಲ್ಮಾನರೇನು ದೂರ ಅಲ್ಲ, ನಮ್ಮ ಪ್ರತಿಯೊಂದು ಊಟದಲ್ಲಿ ಅರಿಶಿಣವನ್ನು ನಾವು ಬಳಸ್ತೀವಿ. ಮನೆಯಲ್ಲಿ ಒಂದು ಮದುವೆ ಆದರೆ ಆ ಹೆಣ್ಣು ಗಂಡು ಮನೆಗೆ ಬರೋಕ್ಕಿಂತ ಮುಂಚೆ ಕುಂಕುಮದ ನೀರನ್ನು ತಗೊಂಡು ನಾವು ಅವ್ರಿಗೆ ಇದು ಮಾಡಿ ಮನೆ ಒಳಗಡೆ ಕರಿತೀವಿ. ಇದು ಧರ್ಮ ಅಲ್ಲ, ಒಂದು ಸಂಪ್ರದಾಯ ನಡ್ಕೊಂಡ್ಬಂದಿದೆ. ಅರಿಶಿಣ ಕುಂಕುಮ ನಮಗೂ ಬೇಕು, ಇಲ್ಲ ಅಂತಲ್ಲ. ಇವತ್ತು ಪ್ರಶ್ನೆ ಏನು ಅಂತ ಹೇಳಿದ್ರೆ, ನೀವು ಈ ಥರ ಪ್ರಶ್ನೆ ಮಾಡಿದ್ದೀರಲ್ಲ, ಇವತ್ತು ಯಾಕೆ ನೀವು ದಸರಾಗೆ ಬರ್ತೀರಿ? ದೇವಿಯಲ್ಲಿ ನಂಬಿಕೆ ಇದೆಯಾ? ನಾನು ಕೇಳಕ್ಕೆ ಇಷ್ಟಪಡ್ತೀನಿ, ಸನ್ಮಾನ್ಯ ಮೋದಿಯವರು ಪ್ರತಿ ವರ್ಷ ಅಜ್ಮೀರ್ ದರ್ಗಾಗೆ ಒಂದು ಚಾದರನ್ನು ಕಳಿಸ್ತಾರೆ. ಅಲ್ಲಾ ದೇವ್ರ ಮೇಲೆ ಭಕ್ತಿ ಇದೆಯಾ ಮೋದಿಯವ್ರಿಗೆ? ಅಲ್ಲಾ ದೇವ್ರನ್ನ ನಂಬ್ತಾರ ಮೋದಿಯವರು? ಆದರೆ ಆ ಚಾದರನ್ನು ಕಳ್ಸೋದು ಯಾಕೆ? ಒಂದು ಪ್ರೀತಿ, ಒಂದು ವಿಶ್ವಾಸ. ಇಲ್ಲಿ ಸರ್ವರು ಒಂದು ಸ್ವಲ್ಪ ಜೊತೆಗೆ ಒಗ್ಗೂಡಿ ಜೀವನವನ್ನು ಮಾಡಿ ನಮ್ಮ ರಾಜ್ಯವನ್ನು, ರಾಷ್ಟ್ರವನ್ನು ಮೇಲ್ತರುವ ಕೆಲಸ ಹೆಂಗಾದರೂ ಮಾಡಿ ನಮ್ಮ ರಾಜ್ಯ, ನಮ್ಮ ರಾಷ್ಟ್ರ ಹೆಮ್ಮೆಯಲ್ಲಿರಬೇಕು, ಗೌರವದ ಒಂದು ಸ್ಥಾನದಲ್ಲಿರಬೇಕು. ನಾವು ಈ ಥರ ಕಿಚ್ಚಾಡ್ಕೊಂಡು ಕೂತಿದ್ರೆ ನಮ್ಮ ರಾಜ್ಯ ಮುಂದೆ ಬರೋಕ್ಕೆ ಸಾಧ್ಯನಾ? ಅದೇ ಮಹೇಂದ್ರ ಕುಮಾರ್ ಅವ್ರು ಹೇಳ್ತಾರೆ, ದೀಪಾ ಬಸ್ತಿ ಅವರು ಆ್ಯಕ್ಚುಯಲ್ ವಿಜೇತೆ, ಆದರೆ ಬಾನು ಮುಷ್ತಾಕ್ ಅಲ್ಲ ಅಂತ. ಮಹೇಂದ್ರ ಕುಮಾರ್ ಅವರೇ, ನಿಮಗೂ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ಗೂಗಲಿಂದ ನೋಡಿ ಇತಿಹಾಸ ಹೇಳ್ತಿದ್ರೆ ಇಷ್ಟು ವರ್ಷ ನಮಗೆ. ನಾನೂ ಸಬ್ಸ್ಕ್ರೈಬ್ ಮಾಡಿ ನಿಮ್ಮನ್ನು ನಾನೂ ನೋಡ್ತಿದ್ದೆ ಪ್ರತಿಯೊಂದು ನಿಮ್ಮ ವಿಡಿಯೋ. ನೀವು ಶ್ರೀಲಂಕಾವನ್ನು ಕವರ್ ಮಾಡಿದ್ರಿ, ಶ್ರೀಲಂಕಾದಲ್ಲಿರೋ ಎಲ್ಲ ಇದನ್ನು ನೀವು ತೋರಿಸಿದ್ರಿ. ಆ ಇತಿಹಾಸವನ್ನು ನಾವು ಒಂದು ಪ್ರೀತಿಯಿಂದ ನೋಡ್ತಿದ್ದೆ ನಾನು. ಆದರೆ ನೀವು ಮೇಲಾಕಿರೋದು ಕಾಕಿ, ಒಳಗಡೆನೂ ಕಾಕಿ, ಚಡ್ಡಿನೂ ಕಾಕಿ ಅಂತ ಗೊತ್ತಿರಲಿಲ್ಲ. ಇವತ್ತು ಬಂದ್ಬಿಟ್ಟು ಈ ಥರ ಪ್ರಶ್ನೆ ಮಾಡ್ತೀರಾ? ನೀವು ಒಂದು ಲೇಖಕರಾಗಿದ್ದು ನಿಮಗೆ ಗೊತ್ತಿಲ್ವಾ ಇದೇನು ಅಂತ? ಇತಿಹಾಸದಲ್ಲಿ ಏನೇನಿದೆ, ನಮಗೇನು ಕಾಣಿಸಲ್ವೋ ಅದನ್ನು ನೀವು ಅಗದು ಅಗದು ತಗೊಬಂದು ಒಂದು ಸಾಧಾರಣ ರೀತಿಯಲ್ಲಿ ನಮ್ಮ ಮುಂದೆ ಇಡ್ತೀರಾ. ಇಷ್ಟು ನಿಮಗೆ ಅರ್ಥ ಆಗಿಲ್ವಾ? ದೀಪಾ ಬಸ್ತಿ ಅವರು ಮಾಡಿರುವ ಟ್ರಾನ್ಸ್ಲೇಷನ್ ಇಂಗ್ಲಿಷ್ ಭಾಷೆಯಲ್ಲಿ, ಅದಕ್ಕೋಸ್ಕರ ಅವರಿಗೆ ಪೆನ್ ಟ್ರಾನ್ಸ್ಲೇಟ್ಸ್ ಅವಾರ್ಡ್ ಅಂತ ಹೇಳ್ಬಿಟ್ಟು ಬುಕರ್ ಪ್ರಶಸ್ತಿ ಅಂತ ಒಂದು ಸ್ವಲ್ಪ ಕಡಿಮೆ ದರ್ಜದಲ್ಲಿರುವ, ಕಡಿಮೆ ಇದರಲ್ಲಿರುವ ಒಂದು ಪ್ರಶಸ್ತಿ ಅದು. ಪೆನ್ ಟ್ರಾನ್ಸ್ಲೇಟ್ಸ್ ಅವಾರ್ಡ್ ಬಾನು ಮುಷ್ತಾಕ್ ಕೊಡಲಾಗಿಲ್ಲ. ಕೊಟ್ಟಿದ್ದು 2024ರಲ್ಲಿ ಕೇವಲ ದೀಪಾ ಬಸ್ತಿ ಅವರಿಗೆ. ಅದು ಟ್ರಾನ್ಸ್ಲೇಷನ್ಗೋಸ್ಕರ ಕೊಟ್ಟಿರುವ ಅವಾರ್ಡು. ಬುಕರ್ ಪ್ರಶಸ್ತಿ ಕೊಟ್ಟಿರೋದು ಬಾನು ಮುಷ್ತಾಕ್ ಅವರಿಗೆ, ಅವರ ಲೇಖನಕ್ಕೆ, ಅವ್ರು ಏನು ಬರೆದ್ರು, ಅವರ ಬರೆದಿರುವ ಸಾಹಿತ್ಯಕ್ಕೆ ಕೊಟ್ಟಿರೋದು. ಇವತ್ತು ನಾನು ನಿಮಗೆ ಪ್ರಶ್ನೆ ಮಾಡ್ತೀನಿ ಏನು ಅಂತ ಹೇಳಿದ್ರೆ, ನೀವು ಗೂಗಲಲ್ಲಿ ನೋಡ್ಬಿಟ್ಟು ಅಷ್ಟೊಂದೆಲ್ಲ ಹೇಳಿದ್ರಲ್ವಾ, ನಿಮಗೆ ಪೆನ್ ಟ್ರಾನ್ಸ್ಲೇಟ್ಸ್ ಅವಾರ್ಡ್ ಬಗ್ಗೆ ಗೊತ್ತಿಲ್ವಾ? ಅದು ಹೇಳಕ್ಕೆ ಬಂದಿಲ್ವಾ? ಒಂದು ಮಗುಗೆ ಬೆಳೆಸಿ ಯಾರಾದರೂ ಒಂದು ಡಾಕ್ಟರ್, ಇಂಜಿನಿಯರ್ ಏನಾದ್ರು ಮಾಡಿದ್ರೆ ಪ್ರಪಂಚ ಕೇಳೋದು ಯಾರು ಅಂತ ಹೇಳಿದ್ರೆ, ನೀನು ಯಾರ ಮಗ, ನಿಮ್ಮ ತಂದೆ ತಾಯಿ ಯಾರು ಅಂತ. ಒರಿಜಿನಲಿ ಲೇಖಕಿ ಯಾರು? ಅದು ಬಾನು ಮುಷ್ತಾಕ್. ಬೆಳೆಸಿದವ್ರು ಯಾರೇ ಆಗ್ತಿರ್ತಾರೆ. ಹಾಗೆ ನೋಡೋಕೆ ಹೋದ್ರೆ ಅರವಿಂದ್ ಅಡಿಗ ಅವ್ರಿಗೂ the white tiger ಬರ್ದಿದ್ದಕ್ಕೆ ಒಂದು ಬುಕರ್ ಪ್ರಶಸ್ತಿ ಸಿಕ್ತು. ಅದ್ರ ಬಗ್ಗೆ ಯಾವನೂ ತಲೆ ಕೆಡಿಸ್ಕೊಳ್ಳಿಲ್ಲ. ಅಷ್ಟೇ ನಿಮಗೆ ಪ್ರೀತಿ, ಪ್ರೇಮ, ಕಾಳಜಿ ಇದ್ದಿದ್ದಿದ್ರೆ ದೀಪಾ ಬಸ್ತಿ ಅವರು ಪೆನ್ ಟ್ರಾನ್ಸ್ಲೇಟ್ಸ್ ಅವಾರ್ಡ್ 2 ವರ್ಷದ ಹಿಂದೆ ಗೆದ್ರಲ್ವಾ, 1 ವರ್ಷದ ಹಿಂದೆ, ಆವಾಗಲೇ ನೀವು ಅವ್ರು ಕರೆದು ಪ್ರಶಸ್ತಿ ಕೊಟ್ಟು ನೀವು ಸನ್ಮಾನ ಮಾಡಿ ಯಾರಾದರೂ ಮಾಡಿದ್ರಾ? BJPಯ ಒಬ್ಬ ನಾಯಕ ಮಾಡಿದ್ನಾ? ಇವತ್ತು ಸುಮ್ಮನೆ ರಾಜಕಾರಣ ಮಾಡೋಕ್ಕೆ ಈ ಥರ ಮಾತುಗಳನ್ನು ತಂದು ಇದ್ರ ಮೇಲೆ ರಾಜಕಾರಣ ಮಾಡಿ ಧರ್ಮಗಳ ನಡುವೆ ಒಂದು ದ್ವೇಷವನ್ನು ತಂದು ಇದರಿಂದ ಏನು ಒಳ್ಳೇದಾಗಲ್ಲ. ದಸರಾ ಹಬ್ಬವನ್ನು ಉದ್ಘಾಟಿಸುವುದಕ್ಕೆ ಬಾನು ಮುಷ್ತಾಕ್ ಅವ್ರನ್ನ ಕರೆದಿದ್ದು ಯಾಕೆ ಅಂತ ಹೇಳಿದ್ರೆ, Kannada ಭಾಷೆಯನ್ನು ಅಂತಾರಾಷ್ಟ್ರೀಯ ಒಂದು ವೇದಿಕೆ ಮೇಲೆ ಉನ್ನತ ಸ್ಥಾನದಲ್ಲಿ ತಗೊಂಡೋಗಿ ಇಟ್ರಲ್ವಾ, ಅದಕ್ಕೋಸ್ಕರ. ಈ ನಮ್ಮ ರಾಜ್ಯ ಸರ್ವ ಜನಾಂಗದ ಶಾಂತಿಯ ತೋಟ. ಇಲ್ಲಿ ಹಿಂದೂ, ಕ್ರೈಸ್ತ, ಮುಸಲ್ಮಾನ, ಪಾರಸಿಕರ, ಜೈನರ ಉದ್ಯಾನ ಅಂತಿದೆ. ಈ ಉದ್ಯಾನವನ್ನು ದಯವಿಟ್ಟು ಸ್ಮಶಾನ ಮಾಡಬೇಡಿ ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ ನಾನು.